ನಮಸ್ಕಾರ ಸ್ನೇಹಿತರೆ, ಐಚ್ಛಿಕ ಕನ್ನಡ ಸಾಹಿತ್ಯದ ಪೇಪರ್ ಒನ್. ಸೊ ಅದರಲ್ಲಿ ಭಾಷಾಶಾಸ್ತ್ರದ ಕುರಿತು ನಾವು ಒಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ತಾನೇ ಎಕ್ಸಾಮ್ ಆಗಿದೆ. ಎರಡು ಸಾವಿರ ಇಪ್ಪತ್ತೈದರ ಕನ್ನಡ ಪತ್ರಿಕೆ ನಮ್ಮ ಕೈಯಲ್ಲಿದೆ ಆಲ್ರೆಡಿ ಇವಾಗ. ಸೊ ಇದರಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಮುಂಚೆನೂ ಕೂಡ ಕೇಳಿದ್ರ ಅಥವಾ ರಿಪೀಟೆಡ್ ಕ್ವಶನ್ಸ್ ಇದಾವ, ಅಥವಾ ಹೊಸದಾಗಿ ಮತ್ತೆ ಏನಾದ್ರು ಕೇಳಿದಾರ, ಅಥವಾ ನಮ್ಮ ಹತ್ರ ಕಂಟೆಂಟ್ ಇರಲಿಲ್ವಾ? ಓಕೆ, ಸೊ ಬರಿಬೇಕಾದ್ರೆ ನಮ್ಗೆ ಯಾವ ರೀತಿ ಕಷ್ಟ ಆಯಿತು, ಇವನ್ನ ಬರೆದವರು ಕೂಡ ಅವರ ಅಭಿಪ್ರಾಯ ಏನು ಹೇಳಿದರು, ಅದ್ರ ಬಗ್ಗೆ ಒಂದಿಷ್ಟು ನೋಡೋಣ. ಒಟ್ಟಾರೆ ನಮಗೆ ಭಾಷಾಶಾಸ್ತ್ರ ನೋಡೋದಾದರೆ ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಒಂದು, ಭಾಷೆ ಎಂದರೇನು ಅಂತ ಇತ್ತು. ಇನ್ನೊಂದು, ಕನ್ನಡ ಭಾಷೆಯ ಸಾಮಾನ್ಯ ಗುಣಲಕ್ಷಣಗಳನ್ನು ಉದಾಹರಣೆಗಳ ಸಹಿತ ವಿವರಿಸಿ ಅಂತ ಇಪ್ಪತ್ತು ಅಂಕಗಳು ಕೇಳಿದರು. ಇದು ಹತ್ತು ಅಂಕಗಳಿಗೆ. ಇನ್ನೊಂದು, ಚಾರಿತ್ರಿಕ ಬೆಳವಣಿಗೆಯಲ್ಲಿ ಕನ್ನಡ ಭಾಷೆಯಲ್ಲಿ ಕಂಡುಬರುವ ಅರ್ಥ ಬದಲಾವಣೆಯನ್ನು ಧ್ವನ್ಯಾತ್ಮಕ ನೆಲೆಯಲ್ಲಿ ವಿವರಿಸಿ. ಧ್ವನ್ಯಾತ್ಮಕ, ಓಕೆ, ಇದು ಅಂದರೆ ಧ್ವನಿಯ ನೆಲೆಯಲ್ಲಿ ವಿವರಿಸಿ ಅಂತ ಕೇಳಿದ್ದಾರೆ. ಧ್ವನಿಯ ನೆಲೆಯಲ್ಲಿ ಚಾರಿತ್ರಿಕ ಅಂದರೆ ಏನು ಹೊಸದೇನಿಲ್ಲ, ಇದನ್ನು ಐತಿಹಾಸಿಕವಾಗಿ ಅಂತ ಹೇಳ್ಬೋದು, ಅಥವಾ ಕನ್ನಡ ಸಾಹಿತ್ಯ ಅಥವಾ ಕನ್ನಡ ಭಾಷೆ ಬೆಳೆದು ಬಂದ ಬಗೆ ಏನಿದೆಯಲ್ಲ, ಪೂರ್ವ ಕನ್ನಡ ಹಿಡ್ಕೊಂಡು ನಾವು ಹೊಸ ಕನ್ನಡ ಅಂತ ವಿಂಗಡಣೆ ಅಥವಾ ವರ್ಗೀಕರಣ ಮಾಡಿದ್ದಾರೆ ಭಾಷಾ ತಜ್ಞರು. ಸೊ ಅದರ ಆಧಾರವಾಗಿ ಇಲ್ಲಿ ಬರಿಬೇಕಾಗಿತ್ತು. ಮೂರು ಪ್ರಶ್ನೆಗಳನ್ನು ಐವತ್ತು ಅಂಕಗಳಿಗೆ ಭಾಷಾಶಾಸ್ತ್ರದಲ್ಲಿ ಬಂದಿದೆ. ಸೊ ಐವತ್ತು ಅಂಕಗಳಂತ ಹೇಳಿದ್ರೆ ಇದೊಂದು ದೊಡ್ಡ ಟಾಪಿಕ್ ಅಂತ ಹೇಳ್ಬೋದು. ಎಚ್ ವೈ ಟಿಯಲ್ಲಿ ನೋಡ್ಬೋದು, ಹೈ ಎಲ್ ಟಾಪಿಕ್ಸ್ ಪ್ರತಿ ವರ್ಷವೂ ಕೂಡ ಭಾಷಾಶಾಸ್ತ್ರದಿಂದ ಐವತ್ತು ಮಾರ್ಕ್ಸ್ಗಳಿಗೆ ಬಂದೇ ಬರುತ್ತೆ, ಫಿಕ್ಸ್ ಇದು. ಸೊ ನಮ್ಗೆ ಗೊತ್ತಿರಬೇಕು. ಹಾಗಾಗಿ ನಾವು ಭಾಷಾಶಾಸ್ತ್ರನ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿದ್ರೆ ಹೆಚ್ಚಿನ ಅಂಕ ಇಲ್ಲಿ ತೆಗೆಯೋ ಸಾಧ್ಯತೆ ಇದೆ. ಯಾಕಂದರೆ ಬೇರೆದರಲ್ಲಿ ನಮಗೆ ಈ ರೀತಿಯ ಮಾರ್ಕ್ಸ್ ಸಿಗುವಂಥ ಸಾಧ್ಯತೆ ಕಮ್ಮಿ. ಯಾಕಂದರೆ ಇದೊಂಥರ ಮ್ಯಾಥ್ಸ್ ಥರ, ಮ್ಯಾಥಮೆಟಿಕ್ಸ್ ಥರ. ನೀವು ಕರೆಕ್ಟಾಗಿ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇಲ್ಲಿ ಕೊಟ್ಟರೆ, ಉದಾಹರಣೆಗಳು ಹಾಕಿಬಿಟ್ಟು ಕರೆಕ್ಟಾಗಿ ಬರೆದ್ಬಿಟ್ರೆ, ಯಾಕಂದರೆ ಇಲ್ಲಿ ಬೇರೆ ಏನೇನೋ ಹೇಳೋಕ್ಕಾಗಲ್ಲ, ಹೆಚ್ಚಿನ ವಿಶ್ಲೇಷಣೆ ವಿಮರ್ಶೆ ಮಾಡುವಂಥದ್ದು ಕಡಿಮೆ, ಇಲ್ಲಿ ಇರೋದನ್ನು ಇರೋ ಥರ ಹೇಳುವಂಥದ್ದು. ಸೊ ಈ ರೀತಿ ಮಾಡಿದಾಗ ನಮಗೆ ಮಾರ್ಕ್ಸ್ ಕೂಡ ಅದೇ ರೀತಿ ಸಿಗುತ್ತೆ. ಇವನ್ ಹತ್ತಕ್ಕೆ ಒಳ್ಳೆ ಮಾರ್ಕ್ಸ್ ಅಂದರೆ ಎಂಟು ಮಾರ್ಕ್ಸ್ ಕೂಡ ಸಾಧ್ಯತೆ ಕೂಡ ಭಾಷಾಶಾಸ್ತ್ರದಲ್ಲಿದೆ. ಸೊ ಅದಕ್ಕೋಸ್ಕರ ಇದು ನಾವು ಇಂತಹ ಟಾಪಿಕ್ಗಳೇನಿದಾವೆ, ಭಾಷಾಶಾಸ್ತ್ರ ಆಗಿರ್ಬೋದು ಅಥವಾ ಕರ್ನಾಟಕ ಸಾಂಸ್ಕೃತಿಕ ಚರಿತ್ರೆ ಆಗಿರ್ಬೋದು, ಜನಪದ ಸಾಹಿತ್ಯ ಆಗಿರ್ಬೋದು, ಸೊ ಇವೆಲ್ಲನೂ ಕೂಡ ಅತಿ ಹೆಚ್ಚು ಅಂಕ ಗಳಿಸುವಂತಹ ಟಾಪಿಕ್ಗಳಿವು. ಸೊ ಇದನ್ನು ತುಂಬ ಸುಮಾರು ಸಲ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಓಕೆ, ನಾವು ಯಾವ ರೀತಿ ಮಾಡಿದ್ದೀವಿ ನೋಡ್ಬೋದು. ನಾವು ಮಾಡಿರುವಂಥ ಮಾಡೆಲ್ ಆನ್ಸರ್ಸ್ ಏನಿತ್ತು ಅದನ್ನು ಓದುವಂಥ ವಿದ್ಯಾರ್ಥಿಗಳ ಅಭಿಪ್ರಾಯ ಹೇಳಿದರು ಅವರು. ಆ್ಯಕ್ಚುಲಿ ನೀವು ಏನು ಕೊಟ್ಟಿದ್ದೀರೋ ಸರ್ ನಾವು ಅಷ್ಟೇ ಬರ್ದಿದ್ವಿ, ಸೊ ನಮಗೆ ಆ್ಯಕ್ಚುಲಿ ಇದು ತುಂಬ ಹೆಲ್ಪ್ ಆಯಿತು, ತುಂಬ ಅನುಕೂಲ ಆಯಿತು. ನಾವು ಈ ನೋಟ್ಸ್ ಮಾಡ್ಕೊಂಡು ಯಾವುದ್ಯಾವುದು ಓದ್ತಾ ಇದ್ಬೇಕು ನಾವು ಅಷ್ಟು ನೆನಪಿರ್ತಾ ಇರಲಿಲ್ಲ. ಸಮರಿ ಥರ ನೋಟ್ಸ್ ಮಾಡೋಕ್ಕಿಂತ ನಾವು ಹೇಳ್ಕೊಟ್ಟಿದ್ದೇನು ಅಂತ ಹೇಳಿದ್ರೆ ಪಿ ವೈ ಕ್ಯೂಸ್ ಇದೆಯಲ್ಲ, ಅದರ ಮುಖಾಂತರ ಅದನ್ನು ಓದಿ ಅರ್ಥ ಮಾಡಿಕೊಂಡು ಅದರ ತಕ್ಕಂತೆ ಮುಂಚೆನೇ ನೀವು ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆನೇ, ಟೆಸ್ಟ್ ಸೀರೀಸ್ ಬರೆಯೋಕ್ಕಿಂತ ಮುಂಚೆನೇ ಅಥವಾ ಟೆಸ್ಟ್ ಸೀರೀಸ್ ಬರೆದಾದ್ಮೇಲೆ ನಿಮ್ಮ ಆನ್ಸರ್ಗಳು ಎನ್ರಿಚ್ ಮಾಡ್ಕೊಳ್ಳಿ, ಅದನ್ನು ಬರೀರಿ. ಸೊ ನಿಮ್ಮದೇ ಆದಂಥ ಪ್ರತಿಯೊಂದು ಪ್ರಶ್ನೆಗೆ ಉತ್ತರಗಳಿರಲಿ, ಅದೇನೇ ನಿಮ್ಮ ಎಕ್ಸಾಮ್ಸಲ್ಲಿ, ಮೇನ್ ಎಕ್ಸಾಮ್ಸಲ್ಲಿ ಜಸ್ಟ್ ಪ್ರೆಸೆಂಟ್ ಮಾಡಿ ಅಂತ ಹೇಳಿದ್ವಿ. ಸೊ ಅದ್ರ ತಕ್ಕಂತೆ ಕೆಲವರು ಮಾಡಿದ್ದಾರೆ. ಸೊ ಅವ್ರು ಮಾಡಿದ್ದನ್ನು ಅವ್ರು ಕೂಡ ಹಂಚ್ಕೊಂಡಿದ್ರು. ಓಕೆ, ಸೊ ನೋಡ್ಬೋದು ನಾವು ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಎಲ್ಲ ಪ್ರಶ್ನೆಗಳಿಗೆ ಮಾಡೆಲ್ ಆನ್ಸರ್ನ ಮಾಡಿದ್ವಿ. ಓಕೆ, ಸೊ ಇಲ್ಲಿ ನೋಡ್ಬೋದು, ಮೊದಲ ಪ್ರಶ್ನೆ ಇದೆ, ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳು ಅಂತ ಕೇಳಿದ್ದಾರೆ. ಸ್ವರೂಪ ಅಥವಾ ಲಕ್ಷಣ ಒಂದ್ಸಲ ಒಂದೇ ಕೇಳ್ಬೋದು, ಭಾಷೆಯ ಸ್ವರೂಪವನ್ನು ವಿವರಿಸಿ ಅಂತ ಕೇಳ್ಬೋದು, ಇನ್ನೊಂದ್ಸಲ ಭಾಷೆಯ ಲಕ್ಷಣಗಳು ಅಂತ ವಿವರಿಸಿ ಅಂತ ಕೇಳ್ಬೋದು. ಓಕೆ, ಸೊ ಈ ಸಲನೂ ಕೂಡ ಅದೇ ರೀತಿ ಕೇಳಿದ್ದಾರೆ. ಏನಂತ ಹೇಳಿದ್ರೆ, ಕನ್ನಡ ಭಾಷೆಯ ಸಾಮಾನ್ಯ ಗುಣಲಕ್ಷಣಗಳನ್ನು ಅಥವಾ ಉದಾಹರಣೆಗಳ ಸಹಿತ ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಹೊಸ ಪ್ರಶ್ನೆ ಏನಿಲ್ಲ, ಮುಂಚೆನೇ ಕೇಳಿದರು, ಮತ್ತೆ ಮತ್ತೆ ಕೇಳಿದ್ದಾರೆ. ನೋಡ್ಬೋದು, ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಕೇಳಿದ್ದಾರೆ ಈ ಪ್ರಶ್ನೆಗೆ. ನಾವು ಇದಕ್ಕೆ ಸಾಮಾನ್ಯ ಲಕ್ಷಣಗಳು ವಿವರಣೆ ಮಾಡಿಬಿಟ್ಟು ಇದಕ್ಕೊಂದು ಎರಡು ಎಕ್ಸಾಂಪಲ್ ಕೊಟ್ಬಿಟ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಸೊ ನಮಗೆ ಹತ್ತು ಅಂಕಗಳಿಗೆ ನೂರ ಐವತ್ತು ಪದಗಳಲ್ಲಿ ಆರಾಮಾಗಿ ಬರಿಬೋದು. ಇದು ಸ್ಟ್ಯಾಟಿಕ್ ಇದು. ಓಕೆ, ಮುಂದೆ ನೋಡ್ಬೋದು, ಭಾಷೆ ಅಂದರೆ ನೋಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಶ್ನೆ ಬಂದಿದೆ. ಭಾಷೆ ಎಂದರೆ ಏನು ಅಂತ ಎರಡನೇ ಪ್ರಶ್ನೆನೇ ಇದೆ. ಸೊ ಇಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಸಹ ಭಾಷೆ ಎಂದರೇನು ಅಂತ ಪ್ರಶ್ನೆ ಬಂದಿದೆ. ಓಕೆ, ಸೊ ಹೊಸದೇನಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳೋದು, ಅದೇ ರಾಗ ಅದೇ ಹಾಡು ಅಂತ ನಮ್ಮ ಕನ್ನಡ ಸಾಹಿತ್ಯ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ನೀವು ಎಷ್ಟೇ ವರ್ಷ ಪ್ರಶ್ನೆ ಪತ್ರಿಕೆ ತಗೊಂಡು ಅನಾಲಿಸಿಸ್ ಮಾಡಿ ಈ ರೀತಿ ಮಾಡೆಲ್ ಆನ್ಸರ್ನ ರೆಡಿ ಮಾಡಿಕೊಂಡು ಬರೆದ್ರೆ, ಒಂದು ಸ್ಟ್ಯಾಂಡರ್ಡ್ ಆನ್ಸರ್ ಥರ ಮಾಡ್ಕೊಂಡು ಬರೆದ್ರೆ ನಿಮಗೆ ಕನ್ನಡದಲ್ಲಿ ಒಳ್ಳೆಯ ಅಂಕ ಸಿಕ್ಕೇ ಸಿಗುತ್ತೆ. ಓಕೆ, ಸೊ ಕನ್ನಡದಲ್ಲಿ ಮಾರ್ಕ್ಸ್ ಸಿಗ್ತಾ ಇಲ್ಲ, ಕಮ್ಮಿ ಬರ್ತಾ ಇದೆ ಅಂತ ಏನಲ್ಲ, ನಾವು ಓದುವಂಥ ಅಪ್ರೋಚ್ ವಿಧಾನ ಇದೆಲ್ಲ ಸ್ವಲ್ಪ ನಾವು ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಶ್ನೆ ಅದೇ ಇದೆ, ಪ್ರಶ್ನೆ ಮತ್ತೆ ಮತ್ತೆ ಅದೇ ಬರ್ತಾನೆ ಇದೆ. ನಾವು ಯಾಕೆ ಅದ್ರ ತಕ್ಕಂತೆ ಒಂದು ಒಳ್ಳೆ ಆನ್ಸರ್ ರೆಡಿ ಮಾಡ್ಕೊಳಕ್ಕಾಗ್ತಾ ಇಲ್ಲ? ಒಂದು ಸ್ಟ್ಯಾಂಡರ್ಡ್, ಒಂದು ಎಫೆಕ್ಟಿವ್ ಆಗಿರುವಂಥ ಆನ್ಸರ್, ಅದನ್ನು ಓದ ತಕ್ಷಣ ನಮಗೆ ಒಳ್ಳೆ ಮಾರ್ಕ್ಸ್ ಕೊಡಲೇಬೇಕಂತ ಅನಿಸ್ಲೇಬೇಕು, ಬೇರೆ ದಾರಿನೇ ಇಲ್ಲ. ಆ ರೀತಿ ನಾವು ಉತ್ತರವನ್ನು ರೆಡಿ ಮಾಡಿಕೊಂಡ್ರೆ ನಮಗೆ ಯಾಕೆ ಅಂಕ ಬರಲ್ಲ ಅಂತ. ನಾವೇನು ಮಾಡ್ತೀವಿ ಅಂದರೆ ನೋಟ್ಸ್ ನೋಡ್ತೀವಿ, ಕ್ಲಾಸ್ ಕೇಳಿದಿರ್ತೀವಿ, ಏನೇನೋ ಸುಮಾರು ಎಕ್ಸ್ಪ್ಲೋರ್ ಮಾಡಿರ್ತೀವಿ. ಆದರೆ ಪ್ರಶ್ನೆ ಮತ್ತು ಉತ್ತರ ಬಂದಾಗ ನಮಗೆ ಆನ್ಸರ್ ಬರೀಬೇಕಾದಾಗ ಸುಮಾರು ಸಲ ಜನರಲೈಸ್ ಆಗಿ ಬರಿತೀವಿ. ಓಕೆ, ಸೊ ನೂರ ಐವತ್ತು ಪದ ಅಂತ ನೂರ ಐವತ್ತು ಪದಗಳಲ್ಲಿ ಎಷ್ಟು ಎಫೆಕ್ಟಿವ್ ಆಗಿ ಯಾವ್ಯಾವ ಪದ ಬಳಕೆ ಮಾಡ್ಬೋದು, ಯಾವ್ಯಾವ ನನ್ನ ಪೀಠಿಗೆ ಯಾವ ರೀತಿ ಬರೀಬೇಕು, ಅಥವಾ ಬಾಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಅಲ್ಲಿ ಎಷ್ಟು ಉದಾಹರಣೆ ಕೊಡಲಿ, ಆಮೇಲೆ ಕನ್ಕ್ಲೂಷನ್ ಯಾವ ರೀತಿ ಎಂಡ್ ಮಾಡಬೇಕು, ಇದನ್ನೆಲ್ಲವನ್ನು ಮುಂಚೆನೇ ಸ್ಟ್ರಕ್ಚರ್ಡ್ ಆಗಿ ಫಾರ್ಮುಲಾ ತಕ್ಕಂತೆ ನೀವು ಇಟ್ಕೊಂಡ್ಬಿಟ್ಬಿಟ್ರೆ ಅದನ್ನು ನೆಕ್ಸ್ಟ್ ನೀವು ಎಕ್ಸಾಮ್ಸಲ್ಲಿ ಆ್ಯಸ್ it is ಅದನ್ನು ಕಾಪಿ ಪೇಸ್ಟ್ ಮಾಡಿ. ಓಕೆ, ಬಾಹೆಟ್ ಮಾಡಿ, ಬರೋ ಬಾಹೆಟ್ ಮಾಡೋದು ಕೂಡ ಇಲ್ಲಿ ಪರವಾಗಿಲ್ಲ. ನೀವು ಕನ್ನಡ ಸಾಹಿತ್ಯನ ಓದು ತಿಳ್ಕೊಂಡು ಏನೋ ಯಾವುದೋ ಜ್ಞಾನ ಪಂಡಿತರಾಗಬೇಕಂತ ವಿಷಯ ಏನಿಲ್ಲ ಇಲ್ಲಿ. ನಮಗೆ ಬೇಕಾಗಿರೋದು ಎಕ್ಸಾಮ್ನ ಪಾಸ್ ಮಾಡಬೇಕು. ನಮಗೆ ಪ್ರಶ್ನೆ ಪತ್ರಿಕೆ ಇದೆ, ಪ್ರಶ್ನೆಗಳಿದ್ದಾವೆ, ಸಿಲೆಬಸ್ ಇದೆ, ಯಾವ ಟೆಕ್ಸ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನಾವು ನೋಡಿಕೊಂಡು ಲಾಸ್ಟ್ ಫೈನಲ್ ಆಗಿ ನಾವು ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡ್ಕೊಂಡು ಅದ್ರ ತಕ್ಕಂತೆ ರೆಡಿ ಆಗಬೇಕು ಹೊರತು ನಮ್ದು ಎಷ್ಟೇ ಜ್ಞಾನ ಇರಲಿ, ಎಷ್ಟೇ ತಿಳುವಳಿಕೆ ಇರಲಿ, ಅದು ನಮ್ಮನ್ನು ಯಾರೂ ನೋಡಲ್ಲ ಅಲ್ಲಿ. ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತು ಪ್ರಶ್ನೆಗೆ ನೀವು ಆನ್ಸರ್ ಮಾಡಿಕೊಂಡ್ರು ಕೂಡ ನೀವು ಇಪ್ಪತ್ತೈದಕ್ಕೆ ಮೂರೂ ಪ್ರಶ್ನೆಗಳಿಗೆ ಆನ್ಸರ್ ಬರಿಬೋದು, ಒಂದಲ್ಲ ಮೂರಕ್ಕೂ ಸೇಮ್ ಇದೆ. ನೋಡಿದ್ವಲ್ಲ, ಸಾಮಾನ್ಯ ಲಕ್ಷಣಗಳು ನೋಡಿದ್ವಿ. ಮುಂದೆ ನೋಡೋದಾದರೆ ಭಾಷೆ ಎಂದರೇನಂತ ನೋಡಿದ್ವಿ. ಸೊ ಓಕೆ, ಇಲ್ಲಿ ಒಂದಿಷ್ಟಕ್ಕೆ ಆನ್ಸರ್ ಬರೆದ್ರು ಕೂಡ ನಮಗೆ ಸಿಗುತ್ತೆ. ಮತ್ತೆ ಇನ್ನು ಮುಂದೆ ನೋಡೋಣ, ಅಲ್ಲೂ ಕೂಡ ಮತ್ತೆ ರಿಪೀಟ್ ಆಗಿರುತ್ತೆ ಪ್ರಶ್ನೆ ಇದು.
ಇಲ್ಲಿ ನೋಡ್ಬೋದು ಕನ್ನಡ ಭಾಷೆಯ ಪ್ರಾದೇಶಿಕ ಮತ್ತು ಸಾಮಾಜಿಕ ಪ್ರಭೇದಗಳು ಅಂತಿದೆ. ಇದನ್ನು ಕೂಡ ನಾವು ಕೇಳಲಾದ ಒಂದು ಪ್ರಶ್ನೆ. ಮುಂಚೆ ಹದಿನೈದು ಮಾರ್ಕ್ಸ್ ಕೇಳ್ತಾ ಇದ್ರು, ಇವಾಗ ಹತ್ತು ಮತ್ತು ಇಪ್ಪತ್ತು ಅಂಕಗಳಿಗೆ ಕೇಳ್ತಾ ಇದ್ದಾರೆ. ಓಕೆ, ಮತ್ತೆ ಮುಂದೆ ಇದನ್ನು ಕೂಡ ಬರ್ಬೋದು. ಒಟ್ಟಾರೆಯಾಗಿ ಒಂದು ಟಾಪಿಕ್ ತಗೊಂಡ್ರೆ ಸಮಗ್ರವಾಗಿ ಎಲ್ಲ ಆಯಾಮದಲ್ಲಿ ಎಲ್ಲ ರೀತಿಯಲ್ಲಿ ನೀವು ಅದಕ್ಕೆ ಉತ್ತರಗಳನ್ನು ರೆಡಿಮೇಡ್ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಎಕ್ಸಾಮ್ಸಲ್ಲಿ. ಓಕೆ, ನೀವು ನೋಟ್ಸ್ ಮಾಡಿಕೊಂಡು ಅದನ್ನು ಸಮರಿ ಥರ ಓದೋಕ್ಕಿಂತ ಈ ರೀತಿ ಸ್ಪೆಸಿಫಿಕ್ ಆಗಿ ನೀವು ಇಷ್ಟು ಕೊಟ್ಟರೆ ಇಷ್ಟು ಬರೀದೇ ಬರಿತೀನಿ ಅಂತ ಹ್ಞೂ ನಿಮ್ಮ ಹೆಚ್ಚಿನ ಮಾರ್ಕ್ಸ್ ತೆಗಿಬೇಕಾಗಿರೋದಿದೆ. ನೀವು ಬಾಯಾಟಾದ್ರೂ ಮಾಡಿರಿ, ತಿಳ್ಕೊಂಡಾದ್ರೂ ಬರೀ, ಹೇಗಾದರೂ ಬರೀರಿ, ಯಾರು ನಿಮ್ಮನ್ನು ಕೇಳಲ್ಲ. ಹಾಂ, ಅನ್ಕೋಬೋದು ಬಾಯಾಟ್ ಮಾಡಿಬಿಟ್ಬಿಟ್ರೆ ನಮಗೆ ಅಲ್ಲಿ ಲೈಕ್ ಮಾರ್ಪಾಡು ಮಾಡೋಕ್ಕಾಗಲ್ಲ ಅಂತ. ಸೊ ಮುಂಚೆ ಓದಿರ್ತೀರಲ್ವಾ, ಹ್ಞೂ ಕ್ವಶನ್ನ ಅರ್ಥ ಮಾಡ್ಕೊಳ್ಳೋಷ್ಟು ನಮ್ಮ ಕೆಪಬಿಲಿಟಿ ಇದೆ ನಮಗೆ. ಹಾಂ, ನಮಗೇನೂ ಗೊತ್ತಿಲ್ಲ ಅಂತೇನಿಲ್ಲ. ನಾವು ಡಿಗ್ರಿ ಎಲ್ಲ ಓದಿ ಮುಗಿಸ್ಕೊಂಡು ಹ್ಞೂ ಕನ್ನಡ ಆಪ್ಷನಲ್ ಸಬ್ಜೆಕ್ಟ್ನ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ ನಮಗೆ ಅದನ್ನು ಅರ್ಥ ಮಾಡ್ಕೊಂಡು ಬರೆಯುವಂಥ ಸಾಮರ್ಥ್ಯ ಇದೆ ಅಂತಲೇ ಅರ್ಥ. ಓಕೆ, ಸೊ ಅಲ್ಲಿ ಕ್ವಶನ್ನ ಕೇಳುವಂಥ ವಿಧಾನ ಅಷ್ಟೇ ಬದಲಾಗ್ಬೋದು. ಓಕೆ, ಆವಾಗ ನಾವು ಬರೆಯುವಂಥ ವಿಧಾನ ಕೂಡ ಅಲ್ಲಿ ಒಂಚೂರು ಮಾರ್ಪಾಡು ಮಾಡ್ಕೊಂಡು ಬರಿಬೇಕಾಗುತ್ತೆ, ಕಂಟೆಂಟ್ ಮಾತ್ರ ಹಾಗೆ ಇರುತ್ತೆ. ನೋಡಿ, ನಾವು ಎಲ್ಲ ಪ್ರಶ್ನೆಗಳಿಗೆ ನಾವು ಮಾಡೆಲ್ ಆನ್ಸರ್ನ ರೆಡಿ ಮಾಡ್ಕೊಂಡಿದ್ವಿ. ಸೊ ಈ ರೀತಿ ಮಾಡಿಕೊಂಡಾಗ ನಿಮಗೆ ಎಕ್ಸಾಮ್ಸಲ್ಲಿ ನೀವು ಹೇಗಿದೆ ಆ್ಯಸ್ it is ಅದೇ ರೀತಿ ಕಾಪಿ ಪೇಸ್ಟ್ ಮಾಡ್ಕೋಬೋದು. ಹ್ಞೂ ಎಲ್ಲ ಪ್ರಶ್ನೆ ಇಲ್ಲಿ ನೋಡ್ಬೋದು. ಕನ್ನಡ ಭಾಷೆ ಬೆಳವಣಿಗೆ ವಿವಿಧ ಹಂತಗಳು, ಇದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಾರಿತ್ರಿಕ ನೆಲೆಯಲ್ಲಿ ಅಂತ ಕೇಳಿದ್ದಾರೆ ಅಷ್ಟೇ. ಚಾರಿತ್ರಿಕ ನೆಲೆಯಲ್ಲಿ ಅಥವಾ ಧ್ವನಿಯ, ನಮಗೆ ಅನ್ಸ್ಬೋದು ಹೊಸ ರೀತಿ ಏನೋ ಕೇಳಿದಾರಂತ, ಹೊಸ ರೀತಿಯಲ್ಲಿ ಏನೂ ಇಲ್ಲ, ಅದು ಕೇಳಿರುವಂಥದ್ದು ಕನ್ನಡ ಭಾಷೆಯ ಬೆಳವಣಿಗೆನೇ ಕೇಳಿದ್ದಾರೆ. ಓಕೆ, ಸೊ ಸುಮಾರು ಜನ ಹೊಸ ಬರಿಬೇಕಾದ್ರೆ ಅದನ್ನು ಕನ್ಫ್ಯೂಷನ್ ಕೂಡ ಆಗಿರ್ಬೋದು. ಚಾರಿತ್ರಿಕ ಬೆಳವಣಿಗೆಯಲ್ಲಿ ಕನ್ನಡ ಭಾಷೆಯಲ್ಲಿ ಕಂಡುಬರುವ ಅರ್ಥ ಬದಲಾವಣೆಯನ್ನು ಧ್ವನ್ಯಾತ್ಮಕ ನೆಲೆಯಲ್ಲಿ ವಿವರಿಸಿ ಅಂತ ಹೇಳಿದ್ದಾರೆ. ಸೊ ಹೇಗೆ ಹೇಗೆ ಪೂರ್ವ ಕನ್ನಡದಿಂದ ಹೊಸ ಕನ್ನಡವರು ಕನ್ನಡ ಬೆಳೆದು ಬಂದ ಬಗೆ ಏನಿದೆಯೋ ಅದನ್ನು ಉದಾಹರಣೆಗಳನ್ನು ನಾವು ಇಲ್ಲಿ ಬರಿಬೇಕಾಗತ್ತೆ. ಅದು ಸಹ ಯಾವುದ್ರ ನೆಲೆ ಅಂತ ಹೇಳಿದ್ರೆ ಧ್ವನಿಯಲ್ಲಿ. ಸೊ ಧ್ವನಿಯಲ್ಲಿ ಆದಂಥ ಬದಲಾವಣೆಗಳು ಯಾವ್ಯಾವ ಇದ್ದಾವೆ, ಯಾವ ರೀತಿ ಧ್ವನಿ ಬದಲಾವಣೆಗಳಾದವು, ಸೊ ಅದನ್ನು ನಾವು ಉದಾಹರಣೆಗಳು ಕೊಡುತ್ತಾ ನಾವು ಹಂತ ಹಂತವಾಗಿ ಸೊ ಕ್ರೊನಾಲಜಿಕಲ್ ಆರ್ಡರ್ ಆಗಿ ಬರಿಬೇಕಾಗುತ್ತೆ. ಸೊ ಆ ರೀತಿ ಬರೆದ್ರೆ ನಮಗೆ ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಸೊ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಆ ಮೂರೂ ಪ್ರಶ್ನೆಗಳಿಗೆ ಮುಂಚೆನೇ ಕೇಳಿದ್ದಾರೆ. ಹ್ಞೂ ನೀವು ಇನ್ನು ಇಪ್ಪತ್ತೈದಕ್ಕೂ ಬರಲಿ, ಇಪ್ಪತ್ನಾಲ್ಕು ಕೂಡ ಬಂದಿರಲಿಲ್ಲ. ಆಲ್ರೆಡಿ ನಮಗೆ ನೈನ್ಟೀನಲ್ಲಿ ಎಲ್ಲದಕ್ಕೂ ಆನ್ಸರ್ ಸಿಕ್ಕಿದೆ. ಓಕೆ, ಆಮೇಲೆ ದ್ರಾವಿಡ ಭಾಷಾ ಪರಿವಾರಗಳು. ಸೊ ನಾವು ಒಟ್ಟಾರೆ ಎಲ್ಲಾದರೂ ಕೂಡ ಮಾಡಿದ್ದೀವಿ. ಎಲ್ಲದಕ್ಕೂ ನೀವು ಈ ರೀತಿ ಆನ್ಸರ್ ಮಾಡಿ ಇಟ್ಕೊಂಡ್ರೆ ಅಥವಾ ಈ ರೀತಿ ನೀವು ರೆಫರೆನ್ಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಮತ್ತೆ ನೋಡಿ, ಇಪ್ಪತ್ತರಲ್ಲಿ ಕೂಡ ಭಾಷೆಯ ಸಾಮಾನ್ಯ ಲಕ್ಷಣಗಳು. ಹ್ಞೂ ಇಪ್ಪ ಹತ್ತೊಂಬತ್ತರಲ್ಲಿ ಏನು ಕೇಳಿದರು? ಸ್ವರೂಪ ಮತ್ತು ಲಕ್ಷಣಗಳು ಅಂತ ಕೇಳಿದರು. ಓಕೆ, ಇಪ್ಪತ್ತೈದರಲ್ಲಿ ಏನು ಕೇಳಿದ್ದಾರೆ? ಸಾಮಾನ್ಯ ಗುಣಲಕ್ಷಣಗಳು ಅಂತ ಕೇಳಿದ್ದಾರೆ. ಇಲ್ಲಿ ಸಾಮಾನ್ಯ ಲಕ್ಷಣಗಳು ಅಂತ ಕೇಳಿದ್ದಾರೆ. ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ಎಕ್ಸಾಂಪಲ್ ಎಲ್ಲದಕ್ಕೂ ನಾವು ಎಕ್ಸಾಂಪಲ್ಸ್ಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಆ ಎಕ್ಸಾಂಪಲ್ಸ್ನ ಬರೆದಿಟ್ಬಿಟ್ರೆ ಸಾಕಾಗುತ್ತೆ. ಹ್ಞೂ ಯಾಕೆ ಬರಲ್ಲ ಕನ್ನಡದಲ್ಲಿ ಒಳ್ಳೆ ಮಾರ್ಕ್ಸ್ ಈ ರೀತಿ ಪ್ರಿಪ್ರೇಷನ್ ಮಾಡಿದ್ರೆ? ನಾವು ವೇ ಆಫ್ ಅಪ್ರೋಚ್ ಇದೆಯಲ್ಲ, ಅದನ್ನು ಚೇಂಜ್ ಮಾಡ್ಕೊಳ್ಬೇಕಾಗುವಂಥ ಅಗತ್ಯ ತುಂಬಾ ಇದೆ ಇಲ್ಲಿ. ನಾವು ಮುಂಚೆ ಥರನೂ ಎಲ್ಲನೂ ಒಂದು ಆರು ಒಂದು ಆರು ತಿಂಗಳು ಓದ್ಕೊಳ್ತೀನಿ, ಆರು ತಿಂಗಳು ಬರೀತೀನಿ, ಆ ರೀತಿ ಎಲ್ಲ.
ಓದಿ, ಓದೋಕ್ಕಿಂತ ಮುಂಚೆ ಪ್ರಶ್ನೆಗಳು ನೋಡಿ. ಆ ಪ್ರಶ್ನೆಗಳು ನೋಡಿದಾಗ ನೀವು ಆ ಪ್ರಶ್ನೆಗೆ ತಕ್ಕಂತೆ ಯಾವ ರೀತಿ ನೀವು ಉತ್ತರಗಳನ್ನು ಬರೆಯೋ ತ ಬರೆಯ ಆಗಬೇಕದು. ಆ ರೀತಿ ಕಂಟೆಂಟ್ನ ರೆಡಿ ಮಾಡ್ಕೊಳ್ಳಿ. ಓಕೆ, ಎಷ್ಟಾದರೂ ರೆಫರೆನ್ಸ್ ಮಾಡಿ ಏನಾದರೂ ಮಾಡಿ, ಆದರೆ ನಿಮಗೆ ನೂರ ಐವತ್ತು ಪದಗಳಲ್ಲಿ ಬರೆಯೋ ಥರ, ಇನ್ನೂರ ಐವತ್ತು ಪದಗಳು ಬರೆಯೋ ಥರ. ಸೊ ಯಾವುದೇ ಪ್ರಶ್ನೆ ಕೇಳಲಿ ನೀವು ಎರಡು ರೀತಿಯಲ್ಲಿ ಬರೆಯೋಕ್ಕೆ ನೀವು ರೆಡಿ ಇರಬೇಕು. ಹ್ಞೂ ಅವ್ರು ಹೇಗಾದರೂ ಕೇಳ್ಕೊಳ್ಳಿ, ನೂರ ಐವತ್ತು ಪದಗಳಾದರೂ ಬರೀಬೋದು ಅಥವಾ ಇನ್ನೂರ ಐವತ್ತಾದರೂ. ಸೊ ಆ ನಾವು ಬರೆಯೋಕ್ಕೆ ನಾವು ಅದಕ್ಕೆ ತಕ್ಕಂತೆ ನಾವು ರೆಡಿ ಮಾಡಿ ಇಟ್ಕೋಬೇಕು ಅಂತ ಹೇಳ್ತಾ ಇರೋವಂಥದ್ದು. ನೋಡಿ, ಎರಡು ಸಾವಿರದ ಇಪ್ಪತ್ತೊಂಬತ್ತು ಇಪ್ಪತ್ತರಲ್ಲಿ ಕೇಳಿದರೆ ಅಲ್ಲೂ ಕೂಡ ನೀವು ಈ ರೀತಿ ಮಾಡಿಕೊಂಡ್ರೆ ಜಸ್ಟ್ ಅಲ್ಲಿ ಬರೆಯೋದಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಎಕ್ಸಾಮ್ಸಲ್ಲಿ ಟೈಮ್ ಸೇವ್ ಆಗುತ್ತೆ, ಆಮೇಲೆ ನಿಮಗೆ ತುಂಬ ಕಾನ್ಫಿಡೆಂಟ್ ಆಗಿರ್ತೀರಾ. ಓಕೆ, ಸೊ ಸುಮಾರು ಯೋಚನೆಗಳು ಮಾಡಬೇಕಾಗಿಲ್ಲ, ಪಿ ಟಿಗೆ ಹೇಗೆ ಸ್ಟಾರ್ಟ್ ಮಾಡಲಿ ಅಥವಾ ಕನ್ಕ್ಲೂಷನ್ ಹೇಗೆ ಬರೀಲಿ ಅಥವಾ ಯಾವುದೇ ಉದಾಹರಣೆಗಳು ಕೊಡಲಿ, ಆ ರೀತಿ ಯಾವುದೇ ರೀತಿ ಕನ್ಫ್ಯೂಷನ್ ಇರಲ್ಲ ಇಲ್ಲಿ. ಹ್ಞೂ ನೀವು ಡಿಸೆಂಬರ್ಗಿಂತ ಮುಂಚೆನೇ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ, ಅಥವಾ ಇವಾಗ ನಮ್ಮ ಟೆಸ್ಟ್ ಸೀರೀಸೆಲ್ಲ ಮಾಡ್ತಾರೋ ಇದೆ ಇಲ್ಲಿ. ಸೊ ನಮ್ಮಲ್ಲಿ ಆ್ಯಕ್ಚುಲಿ ಟೆಸ್ಟ್ ಸೀರೀಸ್ ತಗೊಳ್ಳೋರೆಲ್ಲ ಎಲ್ರಿಗೂ ಕೂಡ ನಾವು ಮಾಡಲ್ ಆನ್ಸರ್ನ ಪ್ರೊವೈಡ್ ಮಾಡ್ತಾ ಇದ್ವಿ. ಸೊ ಅವ್ರು ಅವರು ಬರೀತಾರೆ, ನಮ್ಮ ಹತ್ರ ಫೀಡ್ಬ್ಯಾಕ್ ತೊಗೊಳ್ತಾರೆ, ನಾವು ಪೇಪರ್ ವ್ಯಾಲ್ಯೂಯೇಷನ್ ಮಾಡಿಕೊಡ್ತೀವಿ. ಆಮೇಲೆ ಅವರ ಮಾಡಲ್ ಆನ್ಸರ್ನ ತೊಗೊಂಡ್ಬಿಟ್ಟು ಆದಮೇಲೆ ಅದನ್ನು ಆನ್ಸರ್ಸ್ನ ಇನ್ನೂ ಎನ್ರಿಚ್ ಮಾಡಿಕೊಡ್ತಾರೆ. ಓಕೆ, ಸೊ ನೂರೈವತ್ತು ಪದಗಳು ಇನ್ನೂ ಒಳ್ಳೊಳ್ಳೆ ಪದಗಳು ಯಾವ್ದು ಉಪಯೋಗಿಸ್ಬೋದು, ಇನ್ನು ಯಾವ ಕಂಟೆಂಟ್ನ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆ ಮಾರ್ಕ್ಸ್ ಬರ್ಬೋದು. ಸೊ ಇದೆಲ್ಲ ಆಧಾರವಾಗಿ ಇಟ್ಕೊಂಡು ನಮ್ಮ ಆನ್ಸರ್ನ ಇನ್ನೂ ಹೆಚ್ಚು ಹೆಚ್ಚು ಮೌಲ್ಯವರ್ಧನೆ ಮಾಡ್ಕೊಳ್ಳುವಂಥದ್ದು ಇದು. ಸೊ ಇದನ್ನೇ ನಾವು ನಮ್ಮ ಟೆಸ್ಟ್ ಸೀರೀಸ್ ಕೂಡ ಹೇಳಿದ್ದು, ನಾವು ಮೌಲ್ಯವರ್ಧಿತ ಟಿಪ್ಪಣಿಗಳು ಕೂಡ ಕೊಡ್ತೀವಿ ಅಥವಾ ವ್ಯಾಲ್ಯೂ ಎಡಿಷನ್ ಫೀಡ್ಬ್ಯಾಕ್ ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲಾನು ಇದನ್ನೇ ಈ ಅಂಶಗಳು ನಾವು ಅಲ್ಲಿ ಹೆಚ್ಚು ಒತ್ತು ಕೊಡ್ತಾ ಇರೋದು. ಯಾಕಂದರೆ ನಮ್ಮ ಮುಖ್ಯವಾದ ಉದ್ದೇಶ ಇರೋದು ಒಳ್ಳೆಯ ಮಾರ್ಕ್ಸ್ ತೆಗಿಬೇಕಂತ ಹೊರತು ಬೇರೆ ನಿಮಗೆ ನಾಲೆಜ್ನ ಟೆಸ್ಟ್ ಮಾಡೋಕ್ಕಲ್ಲ. ಹ್ಞೂ ಓಕೆ, ನಾವು ಅದೇ ಹೇಳಿದ್ವಿ ಅಲ್ಲಿ. ಇವನ್ ನಮ್ಮ Shanthappa ಸರ್ ಅವರು ಕೂಡ ಅದೇ ಹೇಳ್ತಾ ಇದ್ರು. ಸೊ ನಮಗೆ ಪಂಪ ಪನ್ನ ರನ್ ಆಗುವಂಥ ಅವಶ್ಯಕತೆ ಇಲ್ಲ, ನಮಗೆ ಯು ಪಿ ಎಸ್ ಸಿಯ ಅಧಿಕಾರಿ ಆಗಬೇಕು. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಓದಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಇದು ಮಾಡೋಣ ಅಂತ. ಇವನ್ ಅವ್ರದ್ದು ಅಪ್ರೋಚ್ ಕೂಡ ಇದೇ ರೀತಿ ಇತ್ತು. ಇವಾಗ ನಾವು ಕೂಡ ಇದೇ ರೀತಿ ಮಾಡ್ತಾ ಇದ್ರಿಂದ ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ. ಓಕೆ, ಸೊ ಇಲ್ಲಿ ನೋಡ್ಬೋದು. ಆಮೇಲೆ ಕನ್ನಡ ಭಾಷೆಯ ಪ್ರಾಚೀನತೆ ಬಗ್ಗೆ ಇದೆ, ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿದ್ದಾರೆ. ಹೀಗೆ ಹಲವಾರು ಪ್ರಶ್ನೆಗಳನ್ನು ರೆಡಿ ಮಾಡಿದ್ವಿ ನೋಡಿ. ಕನ್ನಡ ಭಾಷೆ ಸ್ವೀಕರಣ ಬಗ್ಗೆ ಇದೆ. ಪ್ರತಿಯೊಂದು ಎಲ್ಲ ಆಯಾಮದಲ್ಲಿ ಭಾಷಾಶಾಸ್ತ್ರ ಬಂದಾಗ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕವರ್ ಆಗಬೇಕಿತ್ತು. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಯಾವ ಪ್ರಶ್ನೆಗಳು ಕೇಳಿ ನಮ್ಮ ಹತ್ರ ಆಲ್ರೆಡಿ ರೆಡಿ ಇದೆ. ಅಂದರೆ ನೀವು ಒಂದು ಎಂಟು ವರ್ಷದಿಂದ ಹತ್ತು ವರ್ಷದಿಂದ ಅಥವಾ ಕೇವಲ ಐದು ವರ್ಷ ಪ್ರಶ್ನೆ ಪತ್ರಿಕೆ ತೊಗೊಂಡ್ರೂ ಸಹ ನೀವು ಎಲ್ಲದಕ್ಕೂ ಆನ್ಸರ್ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಎಲ್ಲ ಪ್ರತಿ ವರ್ಷವೂ ಕೂಡ ಪ್ರಶ್ನೆಗಳು ಅದೇ ರೀತಿ ಇರುತ್ತೆ, ಕೇಳುವ ರೀತಿ ಅಷ್ಟೇ ಭಿನ್ನವಾಗಿದೆ, ನಾವು ಬರೀಬೋದು. ಸೊ ಆ ಕಾನ್ಫಿಡೆಂಟಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡ್ಬೋದು. ಮುಂದೆ ಇನ್ನೂ ನೋಡೋಣ.
ನೋಡಿ, ಆಡಳಿತ ಭಾಷಾ ಸ್ವರೂಪ ಬಗ್ಗೆ ಇದು ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಕೂಡ ಈ ಪ್ರಶ್ನೆ ಕೇಳಿದ್ದಾರೆ. ಸೊ ಬೇರೆ ರೀತಿ ಕೇಳಿದ್ದಾರೆ. ನೋಡಿ, ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಮತ್ತೆ ಭಾಷೆ ಅಂದ್ರೇನು, ಆಲ್ರೆಡಿ ತ್ರೀ ಟೈಮ್ಸ್ ರಿಪೀಟ್ ಆಯ್ತಿದ್ದು. ಮೂರು ಸಲ ನಮಗೆ ರಿಪೀಟ್ ಆಗಿದೆ ಅಂತ ಹೇಳಿದ್ರೆ ನಾವು ಹತ್ತು ಮಾರ್ಕ್ಸಿಗೆ ಕ್ವಶನ್ಗೆ ಹತ್ತು ಅಂಕಗಳಿದೆ ಅಂತ ಹೇಳಿದ್ರೆ ಎಂಟು ಅಂಕಗಳು ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಹೊರತು ನಾವು ಮತ್ತೆ ಭಾಷೆ ಅಂದರೆ ಏನು ಅಂತ ಜನರಲೈಸ್ ಆಗಿ ಓದೋದಲ್ಲ. ಓಕೆ, because ಆ ಮೂರು ಸಲ ಕೇವಲ ನಾಲ್ಕು ವರ್ಷಗಳಲ್ಲೇ, ನಾಲ್ಕೇ ವರ್ಷಗಳಲ್ಲಿ ಮೂರು ಸಲ ಭಾಷೆ ಅಂದರೆ ಏನಂತ ಕೇಳಿದ್ದಾರೆ ಅಂತ ಹೇಳಿದ್ರೆ ಇದ್ರ ಎಷ್ಟು ಇಂಪಾರ್ಟೆಂಟ್ ಇದೆ. ಇವನ್ ಇಪ್ಪತ್ತೈದರಲ್ಲಿ ಕೂಡ ಭಾಷೆ ಅಂದ್ರೆ ಏನು ಕೇಳಿದ್ದಾರೆ. ಇಲ್ಲಿ ಎರಡು ರೀತಿ ಕೇಳಿದ್ದಾರೆ, ಅಂದರೆ ವಿದ್ವಾಂಸರ ವ್ಯಾಖ್ಯೆ ಬಗ್ಗೆ ಕೇಳಿದ್ದಾರೆ, ಆಮೇಲೆ ಭಾಷೆ ಅಂದ್ರೆ ಅಂತ ಕೇಳಿದ್ದಾರೆ. ಸೊ ಈ ಸಲ ನಮಗೆ ಭಾಷೆ ಅಂದ್ರೆ ಅಂತ ಕೇಳೋದ್ರಿಂದ ನಾವು ಈ ಆ್ಯಕ್ಚುಲಿ ಈ ಆನ್ಸರ್ ಇದೆಯಲ್ಲ ಇದನ್ನು as it is copy paste ಮಾಡಿದ್ರು ಕೂಡ ಸಾಕು. ಕಾಪಿ ಪೇಸ್ಟ್ ಯಾಕಂತ ಹೇಳಿದ್ರೆ ನಮ್ಮ ಭಾಷೆ ಅಂದರೆ ಏನು ಅಂತ ನಾವು ಸುಮಾರು ಏನಾರು ಬರೆಯೋಕ್ಕಾಗಲ್ಲ. ಅದು ಜನರಲೈಸ್ ಆಗಿ ಎಲ್ಲರೂ ಸೇರಿ, ಎಕ್ಸಾಂಪಲ್ ಇಲ್ಲಿ ಭಾಷಾ ವಿಜ್ಞಾನಿಗಳ ಸಮಗ್ರವಾದ ಒಂದು ಅಭಿಪ್ರಾಯವನ್ನು ನಾವು ಪೀಠಿಗೆಯಲ್ಲಿ ಹಾಕಿದ್ವಿ. ತದನಂತರ ಒಬ್ಬೊಬ್ಬರು ಯಾವ ರೀತಿ ಹೇಳಿದ್ದಾರೆ, ಸೊ ಈ ರೀತಿ ಬರೆದ್ರೆ ನಿಮಗೆ ಒಳ್ಳೆ ಅಂಕ ಸಿಕ್ಕೇ ಸಿಗುತ್ತೆ. ಯಾಕೆ ಸಿಗಲ್ಲ? ನಿಮಗೆ ಏಳರಿಂದ ಎಂಟು ಮಾರ್ಕ್ಸ್ ಈಸಿಯಾಗಿ ತೊಗೊಳ್ಬೋದು, ಎಸ್ಪೆಷಲಿ ಭಾಷಾಶಾಸ್ತ್ರದಲ್ಲಿ. ಇವನ್ ಭಾಷಾಶಾಸ್ತ್ರವನ್ನು ಪೇಪರ್ ವ್ಯಾಲ್ಯೂಷನ್ ಮಾಡ್ರೆ ಕೇಳಿದಾಗ ಇವಾಗ ಆನ್ಸರ್ ತೋರಿಸಿದ್ವಿ ನಾವು ಆ್ಯಕ್ಚುಲಿ ಇದನ್ನು. ಸೊ ಈ ರೀತಿ ಬರೆದಾಗ ನಮಗೆ ಯಾಕೆ ಮಾರ್ಕ್ಸ್ ಎಷ್ಟು ಕೊಡಬಹುದು ಅಂತ ಹೇಳಿದ್ರೆ ಇಷ್ಟು ಬರೆದ್ರೆ ಸಾಕಾಗುತ್ತೆ. ಸೊ ಇದು ಸ್ಟ್ಯಾಂಡರ್ಡ್ ಆನ್ಸರ್ ಅಂತ ಅವ್ರು ಹೇಳಿದ್ರು ಇದು. ಓಕೆ, ಸೊ ನಾವು ಯಾವುದೇ ರೀತಿಯ ನಮ್ಮ ಓನ್ ಆಗಿ ನಮ್ಮದೇ ಜ್ಞಾನದ ಮಿತಿಯಲ್ಲಿ ಏನು ಮಾಡಲಿಲ್ಲ, ಇದು ಬೇರೆ ಬೇರೆಯವರ ಅಭಿಪ್ರಾಯಗಳು ತಗೊಂಡು ಅದನ್ನೆಲ್ಲನೂ ಕ್ರೋಢೀಕರಿಸಿ ಮಾಡಿರುವಂಥ ಉತ್ತರಗಳು ಇವೆಲ್ಲ ಆ್ಯಕ್ಚುಲಿ. ನೋಡಿ, ಆಮೇಲೆ ದ್ರಾವಿಡ ಭಾಷೆ ಪ್ರತಿಯೊಂದಕ್ಕೂ ನಾವು ಆನ್ಸರ್ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಸೊ ಈ ರೀತಿ ನೀವು ಮಾಡ್ಕೊಂಡು ಬರೆದಾಗ ಯಾಕೆ ನಮಗೆ ಕನ್ನಡದಲ್ಲಿ ಒಳ್ಳೆ ಮಾರ್ಕ್ಸ್ ಸಿಗಲ್ಲ? ಓಕೆ, ಸೊ ನಮ್ಮ ತಯಾರಿ ಮಾಡುವಂಥ ಅಪ್ರೋಚ್ ಇದೆಯಲ್ಲ ಅದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ನಾವು ಈ ರೀತಿ ಓದಿದಾಗ ನಾವು ಹೆಚ್ಚಿನ ಅಂಕ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಕ್ವಶನ್ ಒನ್ ಆನ್ಸರ್, ಅದಕ್ಕೇನು ಹೇಳ್ತಾರೆ ಪಿ ವೈ ಕ್ಯೂಸ್ ಅಥವಾ ಎಚ್ ವೈ ಟಿ ಅಂತ ಏನು ಹೇಳ್ತೀವಿ, ಹೈ ಹಿಲ್ ಟಾಪಿಕ್ಸ್ ಅಂತ ಹೇಳ್ತಾ ಇದ್ವಿ. ಭಾಷಾಶಾಸ್ತ್ರ, ಭಾಷಾಶಾಸ್ತ್ರದಲ್ಲಿ ಇವು ಕಂಪಲ್ಸರಿ ಕ್ವಶನ್ಗಳು ಬಂದೇ ಬರುತ್ತೆ. ಆಮೇಲೆ ಕರ್ನಾಟಕ ಸಾಂಸ್ಕೃತಿಕ ಚರಿತ್ರೆ ಫಿಕ್ಸ್ ಈ ಕ್ವಶನ್ಗಳು ಪ್ರತಿಯೊಂದು ನೀವು ಸಿಲೆಬಸ್ಸಲ್ಲಿ ಇದೆಯಲ್ಲ, ನಮ್ಗೆ ಎಲ್ಲದರಿಂದ ಒಂದೊಂದು ಪ್ರಶ್ನೆ ಬಂದೇ ಬರುತ್ತೆ. ಓಕೆ, ಸೊ ಹಂಗಾಗಿ ನೀವು ಎಲ್ಲವೂ ಪ್ರಶ್ನೆಗಳು ಕಣ್ ಮುಂದೆನೇ ಇರಬೇಕಾದ್ರೆ ನಾವು ಯಾಕೆ ಈ ರೀತಿ ಮಾಡೆಲ್ ಆನ್ಸರ್ಗಳನ್ನ ರೆಡಿ ಮಾಡಿಕೊಂಡು, ಅಥವಾ ನೀವು ಟೆಸ್ಟ್ ಸೀರೀಸಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ಕೆಲಸ ಮಾಡುತ್ತೆ. ಯಾಕಂತ ಹೇಳಿದ್ರೆ ನಾವು ಓದಿರ್ತೀವಿ, ಓದಾದ್ಮೇಲೆ ನಾವು ಪ್ರಶ್ನೆ ನೋಡಿ ಕೊಟ್ಟಾಗ ಬರಿಬೇಕಾದ್ರೆ ನಮ್ಗೆ ಗೊತ್ತಾಗಲ್ಲ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಪೀಠಿಗೆ ಹೇಗಿರಬೇಕು, ಒಂದು ಸ್ಟ್ಯಾಂಡರ್ಡ್ ಪೀಠಿಗೆ ಅಂದರೆ ಯಾವ ರೀತಿ ಇರುತ್ತೆ, ನೆಕ್ಸ್ಟ್ ಅದನ್ನು ಯಾವ ಡೈಮೆನ್ಷನ್ಸಲ್ಲಿ ಕವರ್ ಮಾಡಬೇಕು, ಉಪಸಂಹಾರ ಹೇಗೆ ಬರಿಬೇಕು, ಇದೆಲ್ಲ ಗೊತ್ತಾಗೋದು ನಿಮ್ಗೆ ಯಾವಾಗ ಅಂತ ಹೇಳಿದ್ರೆ ನೀವು ಯಾರಾದರೂ ನಿಮಗೆ ಮಾರ್ಗದರ್ಶಕರಿದ್ದರೆ, ನಿಮ್ಗೆ ಯಾರಾದರೂ ಟೀಚರ್ಸ್ ಇದ್ದರೆ, ಹೇಳ್ಕೊಡುವಂಥವ್ರು ಯಾರಾದರೂ ಇದ್ದರೆ, ಓಕೆ, ಅವರಿಂದ ನೀವು ಫೀಡ್ಬ್ಯಾಕ್ ತೊಗೊಂಡಾಗ ಹೌದು ಇದು ಈ ಥರ ಬರೆದ್ರೆ ಸರಿ ಇದೆ ಅಂತ ನಿಮ್ಗೆ ಗೊತ್ತಾದ ಹೇಳಿದಾಗ ನೀವು ಅವಾಗ ಆನ್ಸರ್ಗಳನ್ನ ರೆಡಿ ಮಾಡ್ಕೊಳ್ಳೋ ಸಾಧ್ಯ ಆಗುತ್ತೆ. ಅಥವಾ ಸ್ಟಾರ್ಟಿಂಗಲ್ಲೇ ನೀವು ನೀವು ಬರೆದಿದ್ದೆಲ್ಲ ನಿಜ ಅಂದ್ಬಿಡ್ತೀವಿ, ಸೊ ಅದು ಅದು ಅಲ್ಲ. ಓಕೆ, ಸೊ ಇಲ್ಲಿ ಗೈಡ್ ಬೇಕು, ಮೆಂಟರ್ ಅಂತೂ ಬೇಕೇ ಬೇಕಾಗುತ್ತೆ ಕನ್ನಡ ಸಾಹಿತ್ಯಕ್ಕೆ. ಸುಮಾರು ಕಡೆ ಬರೀ ಕ್ಲಾಸ್ ತಗೊಳ್ಳೋದು ಆಗಿರ್ಬೋದು, ಇದಾಗಿರ್ಬೋದು ಅಷ್ಟೇ ಅಲ್ಲ, ಅದು ಬಿಟ್ಟು ಕೂಡ ಆನ್ಸರ್ ರೈಟಿಂಗ್ ಬರೆಯೋದಿಲ್ಲ, ಇದು ಬಹುಮುಖ್ಯವಾದ ಘಟ್ಟ.
ಆಲ್ಮೋಸ್ಟ್ ಏನು ಮಾಡ್ತಾರೆ ಅಂದರೆ ನೈಂಟಿ ಪರ್ಸೆಂಟ್ಸ್ ಆಸ್ಪಿರೆಂಟ್ಸ್ ಮಾಡುವಂಥ ಮುಖ್ಯವಾದ ತಪ್ಪೇನು ಅಂತ ಹೇಳಿದ್ರೆ, ಕ್ಲಾಸ್ ಮೇಲೆ ರಿಲೈ ಆಗ್ತಾರೆ, ನೋಟ್ಸ್ ಮೇಲೆ ರಿಲೈ ಆಗ್ತಾರೆ. ಅದ್ರ ಹೊರತು ಆನ್ಸರ್ ರೈಟಿಂಗ್ ಮೇಲೆ ಬರೆಯಲ್ಲ, ಆನ್ಸರ್ನ ಇವರು ಅನಾಲಿಸಿಸ್ ಮಾಡಲ್ಲ, ಪಿ ವೈ ಕ್ಯೂಸ್ ನೋಡಲ್ಲ, ಪಿ ವೈ ಕ್ಯೂ ನೋಡಿಬಿಟ್ಟು ಅದರ ತಕ್ಕಂತೆ ಉತ್ತರಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಲ್ಲ. ಎಕ್ಸಾಮ್ಸ್ ಆದಮೇಲೆ, ಪ್ರಿಲಿಮ್ಸ್ ಆದಮೇಲೆ ಆವಾಗ ನೋಡೋಣ ಅಂತ ಬರೋದು, ಆವಾಗ ಈ ರೀತಿಯ ಸಮಸ್ಯೆಗಳು ಹೆಚ್ಚು ಆಗುವಂಥದ್ದು. ಸೊ ಹಾಗಾಗಿ ಈ ರೀತಿಯ ಅಪ್ರೋಚನ್ನ ನೀವು ಯೂಸ್ ಮಾಡಿದ್ರೆ ಹೆಚ್ಚಿನ ಅಂಕ ಕನ್ನಡ ಸಾಹಿತ್ಯದಲ್ಲಿ ತೆಗೆಯುವಂಥ ಸಾಧ್ಯತೆ ಜಾಸ್ತಿನೇ ಇದೆ. ಓಕೆ, ಯಾ ಏನು ಹೇಳ್ತೀವೋ ಇನ್ನೂರ ಎಂಬತ್ತರಿಂದ ಮುನ್ನೂರು ತೆಗೆಯುವಂಥದ್ದು ಏನು ಕಷ್ಟ ಏನಲ್ಲ, ಆದರೆ ನಮ್ಮ ಆನ್ಸರ್ಸ್ ಇದೆಲ್ಲ ಅದರ ಗುಣಮಟ್ಟ ಇನ್ನಷ್ಟು ಹೆಚ್ಚು ಮಾಡ್ಕೊಂಡು ಹೋಗ್ತಾ ಇರಬೇಕು. ಓಕೆ, ಸೊ ಆ ರೀತಿ ಮಾಡಿದಾಗ ಬಂದೇ ಬರುತ್ತೆ. ಇವಾಗ ನಾವು ಶಾಂತ ಮಾರ್ಗದಲ್ಲಿ ನಮ್ಮ Shanthappa ಸರ್ ಏನಿದ್ದಾರೋ, ಸೊ ಅವರು ಕೂಡ ಇದೇ ಅಪ್ರೋಚ್ ಮೂಲಕ ಎಲ್ಲರಿಗೂ ಕೂಡ ಟೀಚ್ ಮಾಡ್ತಾ ಇದ್ದಾರೆ, ಸೊ ಗೈಡ್ ಮಾಡ್ತಾ ಇದ್ದಾರೆ. ಸೊ ಅವರು ನಾವು ಸೇರಿಕೊಂಡು ಈ ಹೊಸ ಇನಿಷಿಯೇಟಿವ್ ಏನಿದೆಯೋ ಟೆಸ್ಟ್ ಸೀರೀಸ್ ಥ್ರೂ, ಟೆಸ್ಟ್ ಸೀರೀಸಿಂದ ನಾವು ಏನು ಮಾಡ್ತಾ ಅಂತ ಹೇಳಿದ್ರೆ ಗೈಡ್ ಮಾಡ್ತಾ ಇರೋದು ಕೂಡ ಹೊಸೊಬ್ಬರಾಗಿರ್ಬೋದು ಅಥವಾ ಹಳೆಯವರಾಗಿರ್ಬೋದು, ಎಲ್ರಿಗೂ ಕೂಡ ನಾವು ಕೊಡ್ತಾ ಇರೋವಂಥದ್ದು ಏನಂತ ಹೇಳಿದ್ರೆ, ನೀವು ಓದಿ, ಓದ ನಂತರ ಪ್ರಶ್ನೆಗಳಿಗೆ ಉತ್ತರ ಬರೀರಿ. ಆನ್ಸರ್ ಬರೆದಾದ್ಮೇಲೆ ನಮ್ಮ ಹತ್ರ ಫೀಡ್ಬ್ಯಾಕ್ ತೊಗೊಳ್ತಾರಲ್ಲ, ಫೀಡ್ಬ್ಯಾಕ್ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಓದಿ ಯಾವ ರೀತಿ ಅದನ್ನು ಆನ್ಸರ್ ಬರಿಬೋದು ಅಂತ. ಆವಾಗ ನೀವು ಪದಗಳ ಮಿತಿಯಲ್ಲಿ ನೋಟ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾವು ಕಂಟೆಂಟ್ ಕೂಡ ಪ್ರೊವೈಡ್ ಮಾಡ್ತೀವಿ. ಆ ಕಂಟೆಂಟನ್ನು ಕನ್ಸಾಲಿಡೇಟೆಡ್ ಮಾಡಿಬಿಟ್ಟು ನಿಮ್ಮದೇ ಆದಂಥ ಒಂದು ಸ್ಟ್ಯಾಂಡರ್ಡ್ ಆನ್ಸರ್ ಮಾಡ್ಕೊಳ್ಳಿ. ಓಕೆ, ಸೊ ಕನ್ನಡ ಸಾಹಿತ್ಯ ಅನ್ನೋದು ಇಲ್ಲಿ ನಾವು ತುಂಬ ವೈವಿಧ್ಯವಾಗಿದೆ. ಸೊ ನಾವು ಆನ್ಸರ್ಗಳು ಕೂಡ ತುಂಬ ಡಿಫ್ರೆಂಟಾಗಿ ಬರಿಬೋದು ಇಲ್ಲಿ. ಓಕೆ, ಇನ್ನೂ ಒಬ್ರಿಗಿಂತ ಒಬ್ಬರು ಹೆಚ್ಚು ಚೆನ್ನಾಗಿ ಉತ್ತರಗಳನ್ನು ಬರೆಯುವಂಥ ಸಾಧ್ಯತೆ ನಮ್ಮ ಲಿಟ್ರೇಚರಲ್ಲಿದೆ. ಸೊ ಈ ರೀತಿ ಎರಡು ಮಿಕ್ಸ್ ಆದಾಗ ನಮಗೆ ಒಳ್ಳೆಯ ಆನ್ಸರ್ಗಳು ರೆಡಿ ಆಗುತ್ತೆ. ಒಳ್ಳೆಯ ಆನ್ಸರ್ ಬರೆದಾಗ ಹೆಚ್ಚಿನ ಅಂಕಗಳು ಬರೆಯುವಂಥ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಓಕೆ, ಸೊ ಈ ರೀತಿಯ ಬೇಕಾದರೆ ನಮ್ಮ ಪರೀಕ್ಷೆ ಸರಣಿ ನಡೀತಾ ಇದೆ, ಅದಕ್ಕೆ ಜಾಯಿನ್ ಆಗ್ಬೋದು ಆಸಕ್ತರು. ಜಾಯಿನ್ ಆಗಿ ಅಲ್ಲೂ ಕೂಡ ನಾವು ಈ ರೀತಿಯ ಯಾವ ರೀತಿ ಓದಬೇಕು, ಆಮೇಲೆ ನಿಮಗೆ ಫೀಡ್ಬ್ಯಾಕ್ ಕೊಟ್ಟಾದಮೇಲೆ ನಿಮ್ಮ ಮಾಡೆಲ್ ಆನ್ಸರ್ ಕೂಡ ಪ್ರೊವೈಡ್ ಮಾಡೋದ್ರಿಂದ ಜೊತೆಯಲ್ಲಿ ಅದನ್ನು ನೀವು ವ್ಯಾಲ್ಯೂ ಅಡಿಷನ್ ಆಗಿ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಓಕೆ, ಸೊ ನಾವು ಪ್ರತಿಯೊಂದು ಐದು ವರ್ಷದ ಎಲ್ಲ ಆನ್ಸರ್ಗಳು ರೆಡಿ ಮಾಡಿದ್ವಿ. ಸೊ ಇದರಲ್ಲೇ ನಮ್ಮ ಪ್ರತಿ ವರ್ಷ ನೀವು ನೆಕ್ಸ್ಟ್ ಇಯರ್ ಕೇಳಿದ್ರು ಕೂಡ ನಿಮಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕ್ವಶನ್ಸ್ಗಳಿಗೆ ಕಂಟೆಂಟ್ ಇದೆ, ಸಾಕಾಗುತ್ತೆ ಅಂತ ಗ್ಯಾರಂಟಿ ಕೊಡ್ಬೋದು. ಓಕೆ, ಸೊ ಇಷ್ಟು ಹೇಳ್ತಾ ನಾವು ಮುಂದಿನ ಕರ್ನಾಟಕ ಸಾಂಸ್ಕೃತಿಕ ಚರಿತ್ರೆ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ.